ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. I hope ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ದೀಪ ಹಚ್ಚಿರೋದನ್ನು ತೋರಿಸ್ತಿದ್ದಾರೆ. ಏನಪ್ಪ ಏನಿರ್ಬೋದು ವಿಶೇಷ ಅಂತ ಹೇಳಿದ್ರೆ, ಆಲ್ರೆಡಿ ತಮ್ನೈಲ್ ನೋಡಿರೋರಿಗೆ ಗೊತ್ತಿರುತ್ತೆ ಇವತ್ತಿನ ವಿಡಿಯೋ ಏನಂತ ಹೇಳ್ಬಿಟ್ಟು. ನಾವು ಮಸ್ಕಿಟೋಸಿಗೆ, ಸೊಳ್ಳೆಗೆ ಏನೆಲ್ಲ ನಾವು ಮನೆಯಲ್ಲಿ ಮನೆ ಮದ್ದು ಆಗ್ಬೋದು, ಹೊರಗಡೆಯಿಂದ ತೊಗೊಂಡು ಬಂದು ಸೊಳ್ಳೆ ಕಾಯಿಲ್ ಆಗೋದು ಆಗ್ಬೋದು, ಗುಡ್ ನೈಟ್ ಆಗ್ಬೋದು, ಏನೆಲ್ಲ ಮಾಡೋದಕ್ಕಿಂತ ಈ ಒಂದು ಸಿಂಪಲ್ ಟ್ರಿಕ್ನ ನೀವು ಯೂಸ್ ಮಾಡಿ ಮನೆಯಲ್ಲಿ ಒಂದು ಸೊಳ್ಳೆ ಕೂಡ ಇಲ್ದಂಗೆ ಪಟ್ ಅಂತ ನೀವು ಓಡಿಸ್ಬೋದು. ಮನೇಲಿ ಒಂದು ದೀಪ ಇದ್ದರೆ ಸಾಕು, ಮಣ್ಣಿನ ದೀಪ, ಆರಾಮಾಗಿ ನೋಡಿ ಸೊಳ್ಳೆಗೆ ನಾವು ಬಾಯ್ ಬಾಯ್ ಅಂತ ಹೇಳಿ ಓಡಿಸ್ಬೋದು. ನೀವು ಡೈಲಿ ದೀಪ ಹಚ್ಚೋದಕ್ಕೆ ಯಾವ ಎಣ್ಣೆ ಯೂಸ್ ಮಾಡ್ತೀರಾ ಅದೇ ಆಯಿಲ್ನ ಹಾಕಿ ಇಲ್ಲಿ. ಇದ್ರ ಜೊತೆಗೆ ನಾನು ಈ ಒಂದು ಸೀಕ್ರೆಟ್ ಹಾಕಿ ಹೇಳ್ಕೊಡ್ತೀನಿ, ಅದನ್ನು ನೀವು ಯೂಸ್ ಮಾಡಿದ್ರಿ ಅಂದರೆ ಮಾತ್ರ ನೀವು ಸೊಳ್ಳೆನ ಓಡಿಸೋದಕ್ಕೆ ನಿಮಗೆ ಎಲ್ಪ್ ಆಗುತ್ತೆ. ಇಲ್ಲ ನಾರ್ಮಲ್ ದೀಪ ಹಚ್ಚೋದ್ರಿಂದ ನಿಮಗೇನು ಎಫೆಕ್ಟ್ ಆಗೋದಿಲ್ಲ. ಆ ಸೀಕ್ರೆಟ್ ಏನಪ್ಪ ಅಂತ ಹೇಳಿದ್ರೆ, ನೋಡಿ ಇಲ್ಲಿ ನಾನು ಡೆಟಾಲ್ ತೊಗೊಂಡಿದ್ದೀನಿ. ಇವಾಗ ನಿಮಗೆ ಹುಷಾರಿಲ್ಲ ಅಂತ ಹೇಳಿದ್ರೆ ಬಿದ್ದರೆ ನಾವು ಗಾಯಕ್ಕೆ ಯಾವ ರೀತಿ ಅಪ್ಲೈ ಮಾಡ್ತೀವಲ್ವ, ಈ ಡೆಟಾಲ್ ಸ್ಮೆಲ್ ಅಂತೂ ನಮಗೆ ಮೂಗತ್ರನೂ ಇಟ್ಕೊಳ್ಳೋದಕ್ಕಾಗೋದಿಲ್ಲ. ಈ ಇದನ್ನು ಒಂದು ಎರಡರಿಂದ ಮೂರು ಡ್ರಾಪ್ ನೀವು ಇದಕ್ಕೆ ಹಾಕಿದ್ರೆ ಸಾಕು. ಈ ಆಯಿಲಿಗೆ, ನಾವು ದೀಪ ಹಚ್ಚೋ ಆಯಿಲಿಗೆ ಇದನ್ನು ಒಂದು ಎರಡರಿಂದ ಮೂರು ಡ್ರಾಪ್ ಮಿಕ್ಸ್ ಮಾಡಿದ್ರೆ ಮುಗೀತು, ಅದು ಫುಲ್ಲು ನಿಮಗೆ ಸ್ಮೆಲ್ಲೇ ಚೇಂಜ್ ಆಗಿಬಿಡುತ್ತೆ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದು ನಿಮಗೆ ಡೆಟಾಲ್ ಮನೆಯಲ್ಲಿ ಎಲ್ಲರ ಮನೆಯಲ್ಲಿ ಯೂಶ್ವಲಿ ನಾವು ಇಟ್ಕೊಂಡಿರ್ತೀವಿ. ಯಾಕೆಂದರೆ ಸಣ್ಣ ಮಕ್ಳಿರ್ತವೆ ಅಥವಾ ದೊಡ್ಡೋರೇ ಆಗ್ಬೋದು, ಬಿದ್ದರೆ ಇದನ್ನು ಅಪ್ಲೈ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಡೆಟಾಲ್ ಅಂತೂ ಎಲ್ಲರ ಮನೆ ಇದ್ದೇ ಇರುತ್ತೆ. ಇದ್ರ ಜೊತೆಗೆ ಇನ್ನೊಂದು ಏನಪ್ಪ ಸೀಕ್ರೆಟ್ ಅಂತ ಹೇಳಿದ್ರೆ, ಒಂದು ಬೆಳ್ಳುಳ್ಳಿನ ನೀವು ಸಿಪ್ಪೆ ತೆಗೆದು ಬಿಡಿಸ್ಬಿಟ್ಟು ಹಾಕಬೇಕು ಇದರೊಳಗಡೆ. ಒಂದೇ ಬೆಳ್ಳುಳ್ಳಿ ಸಾಕು. ಇವಾಗ ಇದಕ್ಕೆ ದೀಪ ಹಚ್ಚೋಣ. ನಾವು ಒಂದು ಬತ್ತಿ ಹಾಕ್ಬಿಟ್ಟು ನೋಡಿ ಈ ರೀತಿ ದೀಪ ಹಚ್ಬಿಟ್ಟು, ಇವಾಗ ನಿಮಗೆ ಎಲ್ಲಿ ಸೊಳ್ಳೆ ಜಾಸ್ತಿ ಅನಿಸುತ್ತೋ, ನಿಮಗೆ ನೈಟಲ್ಲಿ ಎಲ್ಲ ಮನೆಯೆಲ್ಲ ಕ್ಲೋಸ್ ಮಾಡ್ಕೊಂಡಿದ್ದಾಗಿದ್ದಾದಮೇಲೆ ಎಲ್ಲಿ ನಿಮಗೆ ಸೊಳ್ಳೆ ಜಾಸ್ತಿ ಅನಿಸುತ್ತೋ ಅಲ್ಲಿ ನೀವು ಇದನ್ನು ತೊಗೊಂಡೋಗಿ ಒಂದು half an hour one hour ಒಂದೊಂದು ಕಡೆ ನೀವು ಈ ಥರ ಇಟ್ಕೊಂಡು ಬಂದರೆ ನಿಮಗೆ ಒಂದು ಸೊಳ್ಳೆ ಕೂಡ ಇರೋದಿಲ್ಲ ಮನೆಯಲ್ಲಿ. ನೀವು ಗುಡ್ ನೈಟ್ ಯೂಸ್ ಮಾಡೋ ಅವಶ್ಯಕತೆ ಅಂತೂ ಇರೋದೇ ಇಲ್ಲ ನಿಮಗೆ. ನೀವು ಒಮ್ಮೆ ಈ ಥರ ದೀಪ ಹಚ್ಚಿ ನೋಡಿ, ನಿಮಗೂ ಒಂದು ಒಳ್ಳೆ ರಿಸಲ್ಟೇ ಸಿಗುತ್ತೆ. ಈ ರೀತಿ ನೀವು ಒಂದು ಸಲ ಮಾಡಿದಾದಮೇಲೆ ನನಗೆ ಕಮೆಂಟ್ ಮಾಡಿ ಹೇಳಿ ಯಾವ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋನ ಆದಷ್ಟು ನೀವು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೆ ಹಾಗೆ ಫ್ಯಾಮಿಲಿಗೆ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ವಿಡಿಯೋನ ನೋಡ್ತಿದ್ದೀರಾ, ಎಲ್ಲರೂ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋ ನಿಮಗೆ ಬರುತ್ತೆ. Thank you.